ರಾಜ್ಯದಲ್ಲಿ ಒಂದು ರೀತಿಯಲ್ಲಿ chikkaballapura lok sabha ಕ್ಷೇತ್ರ ತುಂಬಾ ವಿಶೇಷವಾಗಿರುವಂಥದ್ದು ಮತ್ತು ವಿಚಿತ್ರವಾಗಿರುವಂಥದ್ದು. ಯಾಕಂತಂದರೆ ಬೇರೆ ಎಲ್ಲ ಜಿಲ್ಲೆಗಳಲ್ಲಿ, ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ನಡೆಯೋ ರಾಜಕೀಯನೇ ಬೇರೆ, ಚಿಕ್ಕಬಳ್ಳಾಪುರದಲ್ಲಿ ನಡೆಯೋ ರಾಜಕೀಯನೇ ಬೇರೆ. ನೀವು ಇಂದಿನ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಇಂದಿನ ಲೋಕಸಭಾ ಚುನಾವಣೆಯ ಫಲಿತಾಂಶಗಳನ್ನು ನೋಡ್ತಾ ಹೋದರೆ, chikkaballapura lok sabha ಕ್ಷೇತ್ರದಲ್ಲಿ ಒಕ್ಕಲಿಗರು ಮತ್ತು ಬಲಜಿಗರ ಪ್ರಾಬಲ್ಯ ಜಾಸ್ತಿ ಇದೆ. ಈ ಎರಡೂ ಸಮುದಾಯ ಹೆಚ್ಚಿನ ವೋಟ್ ಬ್ಯಾಂಕ್ ಹೊಂದಿದೆ. ಇದರ ಜೊತೆಗೆ ದಲಿತ ಸಮುದಾಯದ ಮತಗಳು ಇದೆ. ಆದರೆ ಇಲ್ಲಿ chikkaballapura lok sabha ಕ್ಷೇತ್ರದ ಮತದಾರ ಏನಿದ್ದಾನೆ, ಯಾವತ್ತೂ ಕೂಡ ಜಾತಿ ನೋಡಿ ಮತ ಹಾಕಿಲ್ಲ. ಎಕ್ಸಾಂಪಲ್ ಆಗಿ ನೋಡುವಂಥದ್ದಾದ್ರೆ, ಈ ಹಿಂದೆ veerappamoily ಎರಡು ಸಲ ಸಂಸದರಾಗಿದ್ದರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ. ಅವ್ರದ್ದು chikkaballapura ಅಲ್ಲವೇ ಅಲ್ಲ, ಅವ್ರದ್ದು ದಕ್ಷಿಣ ಕನ್ನಡದಿಂದ ಇಲ್ಲಿಗೆ ಬಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ರು. ಅವ್ರ ಸಮುದಾಯ ಬಂದು ಸವಿತಾ ಸಮುದಾಯದವರು ಅವರು. ಬಟ್ ಸವಿತಾ ಸಮುದಾಯದ ಮತಗಳು ಇಡೀ chikkaballapura lok sabha ಕ್ಷೇತ್ರದಲ್ಲಿ ಹುಡುಕಾಡಿದ್ರು ಕೂಡ ಒಂದು 10-15 ಸಾವಿರ ಓಟುಗಳು ಸಿಗೋದಿಲ್ಲ. ಬಟ್ ಅವರಿಗೆ 4ರಿಂದ 5 ಲಕ್ಷ ಮತಗಳನ್ನು ಅವರು ಪಡ್ಕೊಂಡಿದ್ರು. 2 ಬಾರಿ ಸಂಸದರಾಗಿದ್ದರು. ಅದಕ್ಕಿಂತ ಮುಂಚೆ ನೋಡೋದಾದರೆ ವಿ ಕೃಷ್ಣರಾವ್ ಅಂತ ಒಬ್ಬರು, ಗೌರಿಬಿದನೂರ್ ಹತ್ರ ನಕ್ಕಲಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಊರು, ಆ ಊರಿನವರು ಕೃಷ್ಣರಾವ್ ಅವರು 3 ಬಾರಿ ಅವರು ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಸಂಸದರಾಗಿದ್ದರು. ಅವರು ಬ್ರಾಹ್ಮಣರು. ಬ್ರಾಹ್ಮಣರ ಮತಗಳು ಕೂಡ ಈ ಕ್ಷೇತ್ರದಲ್ಲಿ 15-20 ಸಾವಿರಕ್ಕಿಂತ ಮೀರೋದಿಲ್ಲ. ಆದರೂ ಕೂಡ ಅವರು ಲಕ್ಷಾಂತರ ಮತಗಳನ್ನು ತೆಗೆದು ಅವರು ಸಂಸದರಾಗಿದ್ದರು. ಇನ್ನೊಂದು ನೋಡಬೇಕಾದ್ರೆ RL Jalappa ಅಂತ ಒಬ್ಬರು ಇದ್ರು. ಅವರು ಕೂಡ 3 ಸಲ ಸಂಸದರಾಗಿದ್ದರು. ಅವರು ಈಡಿಗ ಸಮುದಾಯಕ್ಕೆ ಸೇರಿದವರು. ಈಡಿಗ ಸಮುದಾಯದ ಮತಗಳು ಕೂಡ 20,000ಕ್ಕಿಂತ ಮೇಲೆ ಹೋಗೋದಿಲ್ಲ. ಆದರೂ ಕೂಡ ಅವರಿಗೆ ಬೇರೆ ಸಮುದಾಯದವರೆಲ್ಲ ಸಪೋರ್ಟ್ ಮಾಡಿ ಅವರನ್ನ ಗೆಲ್ಲಿಸಿದ್ರು. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂತಂದ್ರೆ, ಇವರು 3 ಜನ ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದರು, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಇಲ್ಲಿ ಜನ ಜಾತಿ ನೋಡಿರ್ಲಿಲ್ಲ, ವ್ಯಕ್ತಿನ ನೋಡಿ ಮತ ಹಾಕಿದ್ರು. ಈಗ ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಇತ್ತೀಚಿನ ಕಳೆದ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ BN ಬಚ್ಚೇಗೌಡರನ್ನ ಸಂಸದರಾಗಿ ಚಿಕ್ಕಬಳ್ಳಾಪುರದ ಜನ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಒಂದಷ್ಟು ಜಾತಿ ಲೆಕ್ಕಾಚಾರ ನಡೆದಿತ್ತು, ಜಾತಿ ಆಧಾರದ ಮೇಲೆ ಮತಗಳು ಬಿದ್ದಿದ್ದವು. ಈ ಕಾರಣದಿಂದ BN ಬಚ್ಚೇಗೌಡರು ಮೊದಲ ಬಾರಿಗೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ BJPಯಿಂದ ಗೆದ್ದು ಸಂಸದರಾಗಿದ್ದರು.
ಈಗ ಅವರು ಸ್ಪರ್ಧೆ ಮಾಡ್ತಾ ಇಲ್ಲ. ಅಲ್ಲಿ ಈಗ BJP ಅಭ್ಯರ್ಥಿ ಯಾರು ಅನ್ನೋದು ಪ್ರಶ್ನೆ ಮೂಡುತ್ತೆ. ಅಲ್ಲಿ ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಜಿ ಸಚಿವರು, chikkaballapura ವಿಧಾನಸಭೆಯನ್ನು ಪ್ರತಿನಿಧಿಸುತ್ತಿದ್ದಂಥವ್ರು. ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು. ಸೋತ್ ಆದಮೇಲೆ ಈಗ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಅವರು ದೆಹಲಿಗೆ ಹೋಗಿ ಹಿರಿಯ BJP ನಾಯಕರನ್ನು ಭೇಟಿ ಮಾಡಿ ಬಂದಿದ್ದಾರೆ. ಇನ್ನು ಮಿತ್ರ ಪಕ್ಷ JDS ನಾಯಕರನ್ನು ಕೂಡ ದೇವೇಗೌಡರು, ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿ ಮಾಡಿ ನಾನು ಟಿಕೆಟ್ BJPಯಿಂದ ತಗೊಂತೀನಿ, ನೀವು ಸಪೋರ್ಟ್ ಬೇಕು ಅಂತ ಅವರೇ ಹೇಳ್ಕೊಂಡಂಗೆ, ಸುಧಾಕರ್ ಅವರೇ ಹೇಳ್ಕೊಂಡಂಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನನ್ನನ್ನು ಬೆಂಬಲಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ BJP high command ಅವರು ಕೂಡ ನನಗೆ ಟಿಕೆಟ್ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಆಲ್ರೆಡಿ ಅವರು ಬಾಗೇಪಲ್ಲಿ ಚೇಳೂರು ತಾಲೂಕಿಂದ ಅವರು ಪ್ರಚಾರ ಕಾರ್ಯವನ್ನು ಮತ್ತು ಸಂಘಟನೆಯನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಚಾರ ಏನು ಅಂತಂದರೆ, BJPಯಿಂದ ಸುಧಾಕರ್ ಒಬ್ಬರೇ ಆಕಾಂಕ್ಷಿ ಅಲ್ಲ, ನಮ್ಮ ಯಲಹಂಕ ಶಾಸಕ SR Vishwanath ಅವರ ಮಗನಿಗೂ ಕೂಡ ಟಿಕೆಟ್ ಕೇಳಲಾಗ್ತಾ ಇದೆ. ಇದರ ಜೊತೆಗೆ mtbnagaraj ಅವರು ಕಾಂಗ್ರೆಸ್ನಿಂದ BJPಗೆ ಬಂದ ಮೇಲೆ ಹೊಸಕೋಟೆಯಿಂದ 2 ವಿಧಾನಸಭಾ ಚುನಾವಣೆಗಳಲ್ಲಿ ಸೋತಿದ್ದಾರೆ. ಈ ಸಲ ಅವರು ಕೂಡ ಆ ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಕೂಡ chikkaballapura lok sabha ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಅವರು ಕೂಡ ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಕೂಡ ಲೋಕಸಭೆಗೆ ನಿಲ್ಲೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈಗ 3 ಜನ ಟಿಕೆಟ್ ಕೇಳ್ತಾ ಇದ್ದಾರೆ. ಇಲ್ಲಿಗ ಸುಧಾಕರ್ ಅವರು ನಾನೇ ಅಭ್ಯರ್ಥಿ ಅಂತ ಹೇಳ್ಕೊಂಡು ಆಲ್ರೆಡಿ ಪ್ರಚಾರ ಶುರು ಮಾಡಿದ್ದಾರೆ. ಮಾಹಿತಿಗಳ ಪ್ರಕಾರ ಸುಧಾಕರ್ ಅವರಿಗೆ ಟಿಕೆಟ್ ಸಿಗೋದು ಹೆಚ್ಚು ಕಡಿಮೆ ಪಕ್ಕಾ ಅಂತ ಹೇಳ್ಬೋದು. ಸುಧಾಕರ್ ಅವರು ಒಕ್ಕಲಿಗರ ಸಮುದಾಯಕ್ಕೆ ಸೇರಿದವರು, ಹಣಬಲ ಕೂಡ ಇದೆ, ಎಷ್ಟು ಕೋಟಿ ಬೇಕಾದರೂ ಖರ್ಚು ಮಾಡುವಂಥವ್ರು. ಮತ್ತು ಜೊತೆಗೆ ಸುಧಾಕರ್ ಅವರು ಕಾಂಗ್ರೆಸ್ ಬಿಟ್ಟು BJPಗೆ ಬಂದ ಮೇಲೆ chikkaballapura ಕ್ಷೇತ್ರದಲ್ಲಿ BJP ಸಾಕಷ್ಟು ಬಲಗೊಂಡಿದೆ. ಈ ನಡುವೆ ಇನ್ನು ಕಾಂಗ್ರೆಸ್ ಇಂದ ನೋಡಬೇಕಾದ್ರೆ veerappamoily ಅವರು ಮತ್ತೆ ಟಿಕೆಟ್ ಬಯಸ್ತಾ ಇದ್ದಾರೆ. ಈ ಸಲ ಏನಾದರೂ ವೀರಪ್ಪ ಮೊಯ್ಲಿಗೆ ಟಿಕೆಟ್ ಕೊಟ್ಟರೆ ಯಾಕೆ ಸ್ವಲ್ಪ ಗೆಲ್ಲೋದು ಕಷ್ಟ ಆಗುತ್ತೆ ವೀರಪ್ಪ ಮೊಯ್ಲಿಗೆ. ಏನಕ್ಕೆ ಅಂತಂದರೆ ಅವರು ಕಳೆದ 2 ಚುನಾವಣೆಗಳಲ್ಲಿ ಎತ್ತಿನ ಹೊಳೆ ನೀರು ತರ್ತೀನಿ ಅಂತ ಹೇಳ್ಕೊಂಡೆ ಅವರು 2 ಸಲ ಸಂಸದರಾದರು. ಮೂರನೇ ಸಲಿನೂ ಅದೇ ವಿಚಾರ ಹೇಳ್ಕೊಂಡು ಸೋತರು. ಈಗ ಮತ್ತೆ ಅದೇ ವಿಚಾರ ಮುಂದಿಟ್ಕೊಂಡೆ ಅವ್ರು ಬರಬೇಕಾಗುತ್ತೆ. ಜೊತೆಗೆ ಅವರಿಗೆ ಈ ಸಲ ಜಾತಿ ಬಲ ಜಾಸ್ತಿ ಕೆಲಸ ಮಾಡುತ್ತೆ ಅಂತ ಅಂದ್ಕೋಬೋದು. ಆ ಕಾರಣದಿಂದ ಅವರಿಗೆ ಜಾತಿ ಮತಗಳ ಬೆಂಬಲ ಕೂಡ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಕಷ್ಟ ಆಗ್ಬೋದು. ಹೆಚ್ಚಿನ ಜನ ಹೇಳ್ತಿರೋದೇನಂತಂದರೆ ರಕ್ಷಾರಾಮಯ್ಯ ಅವರು, MS Ramaiah ಅವರ ಮೊಮ್ಮಗ ರಕ್ಷಾರಾಮಯ್ಯ ಅವರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ಟರೆ ಒಳ್ಳೆ ಫೈಟ್ ಕೊಡ್ಬೋದು ಅಂತ. ಒಂದು ಇಲ್ಲಿ ರಕ್ಷಾರಾಮಯ್ಯಗೆ ಪ್ಲಸ್ ಪಾಯಿಂಟ್ ಏನಂತಂದರೆ, ಅಲ್ಲಿ ಒಕ್ಕಲಿಗರ, ಈ ಕ್ಷೇತ್ರದಲ್ಲಿ ಒಕ್ಕಲಿಗರ ಮತಗಳೇನಿದಾವೆ ಹೆಚ್ಚು ಕಡಿಮೆ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಅಷ್ಟು ಮತಗಳು, ಅಂದರೆ ಎರಡನೇ ಅತಿ ದೊಡ್ಡ ಸಮುದಾಯವಾಗಿ ಬಲಿಜಿಗ ಸಮುದಾಯ ಇದೆ. ಬಲಿಜಿಗ ಸಮುದಾಯವನ್ನು ಪ್ರತಿನಿಧಿಸುವಂಥವರು ರಕ್ಷಾರಾಮಯ್ಯ ಅವರು. ರಕ್ಷಾರಾಮಯ್ಯ ಅವರಿಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಚಿಂತಾಮಣಿಯಲ್ಲಿ ಚಿಂತಾಮಣಿ ಹತ್ರ ಕೈವಾರ ಕ್ಷೇತ್ರ ಏನಿದೆ ಅದರ ಜವಾಬ್ದಾರಿ ಹೊತ್ಕೊಂಡಿರುವಂಥವ್ರು ರಕ್ಷಾರಾಮಯ್ಯ ಅವರು, ದೊಡ್ಡಪ್ಪ ಅವರು. ಲಕ್ಷಾಂತರ ಜನ ಆ ಕ್ಷೇತ್ರಕ್ಕೆ ನಡೆದುಕೊಳ್ತಾರೆ, ಆ ಕ್ಷೇತ್ರದ ಮೇಲೆ ಭಕ್ತಿಭಾವ ಇದೆ. ಈ ಕಾರಣದಿಂದ ಆ ಮತಗಳು ಕೂಡ ರಕ್ಷಾರಾಮಯ್ಯ ಅವ್ರಿಗೆ ಬರ್ಬೋದು. ಮತ್ತೆ ಈ ಚಿಕ್ಕಬಳ್ಳಾಪುರದ ಭಾಗದಲ್ಲಿ ಯಾರೇ ಅನಾರೋಗ್ಯಕ್ಕೀಡಾದರೂ ಮೊದಲು ಬರೋದೇ MS Ramaiah ಆಸ್ಪತ್ರೆಗೆ. ಅಲ್ಲೊಂದಷ್ಟು ಜನ ಆ ಭಾಗದ ಜನಕ್ಕೆ ಡಿಸ್ಕೌಂಟ್ ಕೊಡೋದು, ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಕೊಡೋದು ಎಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಒಂದಷ್ಟು ಸಮಾಜ ಕಾರ್ಯಗಳನ್ನು ಕೂಡ ರಕ್ಷಾರಾಮಯ್ಯ ಮಾಡಿದ್ದಾರೆ. ಈಗ ಅವರು ಕೂಡ ಆಕ್ಚುಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಚುನಾವಣೆಯಲ್ಲೇ ಅವರು ನಿಲ್ಲಬೇಕಾಗಿತ್ತು, ಆಗ ಟಿಕೆಟ್ ಅವರು ಬೇಡ ಅಂತಂದಿದ್ರು. ಈಗ ಅವ್ರು ಲೋಕಸಭಾ ಚುನಾವಣೆಗೆ ನಾನು ನಿಲ್ತೀನಿ, ನನಗೆ ಟಿಕೆಟ್ ಕೊಡಿ ಅಂತ ಹೇಳ್ತಿದ್ದಾರೆ. ಅವರು ಕೂಡ ಈಗಾಗಲೇ ಸಂಘಟನೆ ಕಾರ್ಯದಲ್ಲಿ, ಪ್ರಚಾರದ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈಗ ಯಾರಿಗೆ ಟಿಕೆಟ್ ಸಿಗುತ್ತೆ, BJPಯಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ, ಕಾಂಗ್ರೆಸ್ಸಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದ್ರ ಮೇಲೆ ಯಾರು ಗೆಲ್ತಾರೆ ಅನ್ನೋದು ಡಿಪೆಂಡ್ ಆಗುತ್ತೆ. ಒಂದು ವೇಳೆ ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯಗೆ, BJPಯಿಂದ ಸುಧಾಕರ್ಗೆ ಟಿಕೆಟ್ ಕೊಟ್ಟರೆ ಫೈಟ್ ಅಂತೂ ನೆಕ್ ಟು ನೆಕ್ ಇರುತ್ತೆ. ಫಲಿತಾಂಶ ಕೊನೆಯ ದಿನದ ತನಕ ಹೇಳೋದಕ್ಕೆ ಆಗೋದಿಲ್ಲ.